ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಬಜೆಟ್ ಅನ್ನ ಮಂಡಿಸಿದ್ದಾರೆ. ಆ ಬಜೆಟ್ಗೆ ಸಂಬಂಧಪಟ್ಟಂತೆ ಉಗ್ರಪ್ಪ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ದೇಶದಲ್ಲಿ ಅತಿ ಕೆಟ್ಟದಾದ ಕೇಂದ್ರ ಬಜೆಟ್ ಇದಾಗಿದೆ ಅನ್ನೋದು ಉಗ್ರಪ್ಪ ವಾದ. ಬಳ್ಳಾರಿಯಲ್ಲಿ ಕೈ ನಾಯಕ ವಿ.ಎಸ್. ಉಗ್ರಪ್ಪ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಶ್ರೀರಾಮನ ಆಶಯಗಳಿಗೆ ವಿರುದ್ಧವಾದಂಥ ಬಜೆಟ್ ಇದು ಅಂತ ಹೇಳಿದ್ದಾರೆ. ಮೋದಿ ವಚನ ಭ್ರಷ್ಟ, ಭರವಸೆ ಕೊಟ್ಟು ಆ ಭರವಸೆಯನ್ನ ಈಡೇರಿಸಿಲ್ಲ. 10 ವರ್ಷದಲ್ಲಿ 140 ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ. ರಾಮನ ಜಪ ಮಾಡ್ತಾರೆ, ಆದರೆ ರಾಮಾಯಣ ಮಾತ್ರ ಯಾರೂ ಓದಿಲ್ಲ ಅಂತ ವಿ.ಎಸ್. ಉಗ್ರಪ್ಪ ಬಿಜೆಪಿ ಮತ್ತು ಬಜೆಟ್ ಮತ್ತು ಮೋದಿ ಕುರಿತಂತೆ ತೀವ್ರ ರೀತಿಯಲ್ಲಿ ವಾಗ್ದಾಳಿ ನಡೆಸಿದ್ದಾರೆ.
ದೇಶ ಒಡೆಯುವ ಪ್ರಶ್ನೆ ಇಲ್ಲ. ಎಂಟೈರ್ ಭಾರತವನ್ನು ಅಭಿವೃದ್ಧಿ ಮಾಡ್ತಕ್ಕಂಥ ಮತ್ತು ಏಕತೆ ಸಮಗ್ರತೆಯನ್ನು ಉಳಿಸ್ತಕ್ಕಂಥ ದೃಷ್ಟಿಯಿಂದ ಗಾಂಧೀಜಿಯವರ ತ್ಯಾಗ ಬಲಿದಾನ ಆಯಿತು, ಇಂದಿರಾಜಿಯವರ ತ್ಯಾಗ ಬಲಿದಾನ ಆಯಿತು, ರಾಜೀವ್ ಗಾಂಧಿಯವರ ತ್ಯಾಗ ಬಲಿದಾನ ಆಯಿತು. ಅಷ್ಟೇ ಅಲ್ಲ, ಅನೇಕ ಜನ ಕಾರ್ಯಕರ್ತರು, ದೇಶದ ಜನ ತ್ಯಾಗ ಬಲಿದಾನ ಆಗಿದೆ. ಹಾಗಾಗಿ ಭಾರತವನ್ನು ಇಬ್ಬಾಗ ಮಾಡುವ ಪ್ರಶ್ನೆ ಉದ್ಭವ ಆಗೋದಿಲ್ಲ. ಬಂದೆ ಸರ್, ಬಂದೆ ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.